ಶ್ರೀ ಪಟಾಲಮ್ಮ ಮತ್ತು ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ 6ನೇ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ದಿನಾಂಕ 12-4-2025 ಶನಿವಾರ ಮತ್ತು ದಿನಾಂಕ 13-4-2025 ಭಾನುವಾರದಂದು ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಹಾಗೆ ಯುವ ಘಟಕ ರಾಜ್ಯಾಧ್ಯಕ್ಷರಾದ ರಾಜುಗೌಡ ಅವರ ಸಮ್ಮುಖದಲ್ಲಿ ನೆರವೇರಲಿದೆ. ಸ್ಥಳ ಗೋವಿಂದಪುರ, ಹೆಗ್ಗುಂದ ಪೋಸ್ಟ್, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ. ಈಗಾಗಲೇ ಈ ಕಾರ್ಯಕ್ರಮ ಜನಮನ್ನಣೆಯನ್ನ ಗಳಿಸ್ತಾ ಇದ್ದು, ಇನ್ನು ಈ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆಯಲ್ಲಿ ಅಂದ್ರೆ ಪ್ರವೇಶ ಶುಲ್ಕ 1500 ರೂಪಾಯಿ ಇರುತ್ತೆ. ಇನ್ನು ಪ್ರಥಮ ಬಹುಮಾನ 22,222 ಹಾಗೆ ಆಕರ್ಷಕ ಟ್ರೋಫಿಯನ್ನು ಕೂಡ ನೀಡಲಾಗುತ್ತೆ. ಇನ್ನು ದ್ವಿತೀಯ ಬಹುಮಾನ 15,555 ಹಾಗೆ ಆಕರ್ಷಕ ಟ್ರೋಫಿಯನ್ನು ಕೂಡ ನೀಡಲಾಗುತ್ತೆ.
ನನ್ನ ಎಲ್ಲ ಸ್ನೇಹಿತರಿಗೂ ಆತ್ಮೀಯರಿಗೂ ನಮಸ್ಕಾರ. ನಮ್ಮ ಹೆಗ್ಗುಂದ ಮತ್ತು ಗೋವಿಂದಪುರ ಗ್ರಾಮದ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಸತತವಾಗಿ 6ನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದಾರೆ. ಆಯೋಜಕರು ನಮ್ಮ ಪ್ರಕಾಶ್ ರವರು ಮತ್ತು ನಮ್ಮ ಮಂಜಣ್ಣನವರು, ರಘುರಾಮ್ರವರು, ಶ್ರೀಕಾಂತ್ರವರು, ಇನ್ನೂ ತುಂಬ ಜನ ಇದ್ದಾರೆ. ಅವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಹಿಂಗೆ ಇದೇ ಥರ ನಡೆಸ್ಕೊಂಡು ಹೋದರೆ ಎಲ್ಲರಿಗೂ ಖುಷಿ.
ಶ್ರೀ ಪಟಾಲಮ್ಮ ಮತ್ತು ಮಾರಮ್ಮ ದೇವಿ ಕೃಪೆ ಜಾತ್ರಾ
ಅಂಪೈರಿಂದ ಅಗಲವಾದ ಎಸೆತ.
ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸ್ಕೊಳ್ತಿದ್ದೀವಿ. ಊರಿನ ಗ್ರಾಮಸ್ಥರು ಹಾಗೂ ಪ್ರಥಮ ಕೊಡುಗೆ ಜಗದೀಶ್ ಚೌಧರಿ ಅವರು ಕೊಟ್ಟಿದ್ದಾರೆ.
ಆಯೋಜಕರಾದಂಥ ಪ್ರಕಾಶ್ ಅವರು, ಕಿರಣ್ ರವರು, ಮಂಜಣ್ಣನವರು, ರಘುರಾಮ್ ಅವರು ಮತ್ತು ಕಾಂತಣ್ಣ ಅವರು, ಹಲವಾರು ಮುಖಂಡರುಗಳು, ಹುಡುಗರುಗಳೆಲ್ಲ ನಿಂತ್ಕೊಂಡು ಕ್ರೀಡಾ ಆಯೋಜನೆಯನ್ನು ಕ್ರಿಕೆಟ್ ಪ್ರೇಮಿಗಳಿಗೆ ಒಳ್ಳೆ ಉತ್ತಮವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಚೆನ್ನಾಗಿ ನಡೆಸ್ಕೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ಮುಂದಿಂದಾಗಿ ನಿಂತ್ಕೊಂಡು ಒಳ್ಳೇದಾಗಲಿ. ಮುಂದಿನ ಸಾಲಿನೂ ಸಹ ಅವ್ರಿಗೆ ನಡ್ಸ್ಕೊಂಡು ಕೊಡೋದಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಚೆನ್ನಾಗಿ ಒಳ್ಳೇದು ಮಾಡಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ.
ಇಂದು ಶ್ರೀ ಪಟಾಲಮ್ಮ ಮತ್ತು ಮಾರಮ್ಮ ಜಾತ್ರೆಯ ಪ್ರಯುಕ್ತ ಗೋವಿಂದಪುರ ಗ್ರಾಮದಲ್ಲಿ 6ನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟನ್ನು ನಮ್ಮೂರಿನ ಗ್ರಾಮಸ್ಥರು ಮತ್ತು ಯುವಕರಿಂದ ಆದ್ಯತೆ ಮೇರೆಗೆ ಪ್ರಾರಂಭಿಸಲಾಗಿದೆ. ನಿನ್ನೆ 8 ತಂಡಗಳು ಆಗಮಿಸಿದ್ದು, ಇವತ್ತು 6 ತಂಡಗಳು ಆಗಮಿಸಿದ್ದು, ಭಾಳ ಟೂರ್ನಿಯು ಭಾಳ ಅತ್ಯುತ್ತಮವಾಗಿ ನಡೀತಿದೆ. ಇಲ್ಲಿ ಹಲವಾರು ಗಣ್ಯರು ಬಂದು ಪ್ರಶಂಸೆ ನೀಡಿ ನಮ್ಮ ಈ ಒಂದು ಟೂರ್ನಿಯನ್ನು ಬಹಳ ಅದ್ಧೂರಿಯಾಗಿ ಆಯೋಜನೆ ಮಾಡಿದ್ದೇನೆ ಎಂದು ನಮಗೆ ಒಂದೆರಡು ಮಾತುಗಳನ್ನು ಹೇಳಿ ಹೋಗಿದ್ದಾರೆ. ಮತ್ತು ಯಾವುದೇ ರೀತಿಯ ಒಂದು ಯಾವುದೇ ಘಟನೆ ನಡೆಯದಂತೆ ಭಾಳ ಅತ್ಯುತ್ತಮವಾಗಿ ಬಂದ ಹೊರ ತಂಡಗಳು ಸಹ ಮತ್ತು ನಮ್ಮ ಆಯೋಜಕರು ಕೂಡ ಭಾಳ ಅತ್ಯುತ್ತಮವಾಗಿ ನಡೆಸ್ತಿದ್ದಾರೆ.